ಸೊ ಅವರು ಮನೆ ಹತ್ರ ಬಂದು ನನಗೆ ಈಗಲೇ ಕಟ್ಟಬೇಕು, ದುಡ್ಡಿಲ್ಲ. ದುಡ್ಡಿಲ್ಲ ಅಂದರೆ ಇಲ್ಲ ನೀನು ಇವತ್ತು ಕಟ್ಟಬೇಕು, ಇಲ್ಲ ನಾಳೆ ಕಟ್ಟಬೇಕು, ಇಲ್ಲ ನಾಳೆದು ಕಟ್ಟಬೇಕು, ಮೂರು ದಿನವೂ ಕಟ್ಟೋಕ್ಕಾಗಲ್ಲ. ಸೊ ಮೂರು ದಿನವೂ ಕಟ್ಟೋಕ್ಕಾಗಲ್ಲ ಅಂತ ಅಂದಾಗ ಮನಸ್ಸಿಗೆ ಜಿಗುಪ್ಸೆ ಆಗಿ ಪಾಯ್ಸನ್ ತಗೊಂಡು ಜಮೀನ್ ಹತ್ರ ಹೋಗಿ ಕುಡಿದು ಅಲ್ಲೇ ಬಿದ್ದವ್ರೆ. ಈ ಮೈಕ್ರೋ ಫೈನಾನ್ಸ್ ಬಂದಮೇಲೆ ರಾಜ್ಯಾದ್ಯಂತ ನಿಮಗೆಲ್ಲ ಗೊತ್ತಿರುವಂಗೆ ಸರ್ಕಾರ ಸುಗ್ರೀವಾಜ್ಞೆನ ಹೊರಡಿಸದೆ, ಆದರೂ ಕೂಡ ಅವ್ರ ಮನೆ ಹತ್ರ ಬಂದು ಈಗ ಇವ್ರು ಐದು ಲಕ್ಷ ಸಾಲನ ಅವರು ಕಟ್ಟೋದಕ್ಕೆ ಬ್ಯಾಂಕಲ್ಲಿ ತಗೊಂಡವ್ರೆ, ಮೈಕ್ರೋ ಫೈನಾನ್ಸಲ್ಲಿ ತಗೊಂಡವ್ರೆ, ವಿತ್ ಬೇರೆ ಬ್ಯಾಂಕಲ್ಲೂ ತಗೊಂಡವ್ರೆ. ಆ ಮೈಕ್ರೋ ಫೈನಾನ್ಸಿಗೆ ಕಟ್ಟೋದಕ್ಕೆ ಬೇರೆಯವ್ರ ಹತ್ರ ಪಬ್ಲಿಕ್ಸ್ ಹತ್ರ ಎಲ್ಲ ತಗೊಂಡಿರ್ತಾರೆ. ಈಗ ಆಲ್ರೆಡಿ ಒಂದು ಹತ್ತು ಕಂತು ಕಟ್ಟಬೇಕಾದ್ರೆ ಹತ್ತು ಜನತ್ತವು ಸಾಲ ಮಾಡಿ ಕಟ್ಟಿರ್ತಾರೆ. ಹತ್ತು ಜನ ಹತ್ತತ್ತು ಫೋನ್ ಮಾಡಿದ್ರೆ ನೂರು ಫೋನ್ ಆಯ್ತದೆ, ಟಾರ್ಚರ್ ಆಯಿತು. ಸೊ ಅವರು ಮನೆ ಹತ್ರ ಬಂದು ನನಗೆ ಈಗಲೇ ಕಟ್ಟಬೇಕು, ದುಡ್ಡಿಲ್ಲ. ದುಡ್ಡಿಲ್ಲ ಅಂದರೆ ಇಲ್ಲ ನೀನು ಇವತ್ತು ಕಟ್ಟಬೇಕು, ಇಲ್ಲ ನಾಳೆ ಕಟ್ಟಬೇಕು, ಇಲ್ಲ ನಾಳೆದು ಕಟ್ಟಬೇಕು, ಮೂರು ದಿನವೂ ಕಟ್ಟೋಕ್ಕಾಗಲ್ಲ. ಸೊ ಮೂರು ದಿನವೂ ಕಟ್ಟೋಕ್ಕಾಗಲ್ಲ ಅಂತ ಅಂದಾಗ ಮನಸ್ಸಿಗೆ ಜಿಗುಪ್ಸೆ ಆಗಿ ಪಾಯ್ಸನ್ ತಗೊಂಡು ಜಮೀನ್ ಹತ್ರ ಹೋಗಿ ಕುಡಿದು ಅಲ್ಲೇ ಬಿದ್ದವ್ರೆ. ಅಲ್ಲಿ ನೋಡ್ಕೊಂಡು ಅವ್ರ ಅಳಿಮೆ ಒಯ್ತಾರೆ ಸ್ವಾಮೀಸ್ ಅಂತ, ಅವ್ರು ನೋಡ್ತಾರೆ ಹಿಂಗೆ ಹಿಂಗೆ ಪಾಯ್ಸನ್ ತಗೊಬಿಟ್ಟವ್ರೆ. ಅವ್ರ ಎದುರುಗಡೆನೇ ಸ್ವಲ್ಪ ತಗೊಂಡವ್ರೆ, ಅವ್ರು ಒಯ್ತಿದ್ದಂಗೆ ಹತ್ತತ್ರ ನೋಡ್ತಿದ್ದಂಗೆ ಪುನಃ ಅವರು ಫುಲ್ ತಗೋತಾರೆ. ಅದಾದಮೇಲೆ ತಗೊಬಂದು ಕೆ ಆರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಯ್ತು ಮಾಡ್ತಾರೆ ನಿನ್ನೆ ಬೆಳಗ್ಗೆ. ಇವತ್ತು ಅವರು ಬೆಳಗಿನ ಜಾವ ಡೆತ್ ಆಯ್ತಾರೆ. ಈ ಮೈಕ್ರೋ ಫೈನಾನ್ಸಿಂದ ಇಂಥವ್ರು ಇವರು ಆಗಿರೋದಲ್ಲ, ಇನ್ನೂ ತುಂಬ ಜನಕ್ಕೆ ನಮ್ಮಲ್ಲಿ ಒಂದು ವಾರಕ್ಕೆ ಕಮ್ಮಿ ಅಂದರೆ ಒಂದು ಹತ್ತು ಫೈನಾನ್ಸು ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು ಪ್ರತಿದಿನ ಬೆಳಗಿನ ಆರು ಗಂಟೆಗೆ ಸ್ಟಾರ್ಟ್ ಮಾಡಿರ್ತಾರೆ. ಮನೆ ಹತ್ರ ಬಂದು ಕೇಳೋದು ಮಾಡೋದು, ಇವ್ರನ್ನ ಅಂತಲ್ಲ, ಈಗ ತಗೊಂಡ್ರವ್ರು ಎಲ್ರೂ. ಈಗ ಹಿಂಗಾಗಿ ಇವ್ರಿಗೆ ಅನಾನುಕೂಲ ಆಗಿರೋದು ಮೈಕ್ರೋ ಕಂಪ್ನಿ ಕಡೆಯವ್ರ ಕಡೆಯಿಂದಲೇ. ಅದಕ್ಕೆ ಸರ್ಕಾರದ ಗಮನಕ್ಕೆ ಏನು ಅಂದರೆ ಸಾಲ ಮನ್ನಾ ಮಾಡು
ಅಲ್ಲ, ಇದ್ರ ವಿರುದ್ಧ ಕ್ರಮ ತಗೊಳಲ್ಲ ಅಂತಂದ್ರೆ ಇನ್ನೂ ಒಂದಷ್ಟು ಜೀವಗಳು ಹೋಗೋ ಪರಿಸ್ಥಿತಿ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟು ಸರ್ಕಾರ ಸಂಬಂಧಪಟ್ಟ ಆಫೀಸರ್ಗಳು ಇದಕ್ಕೆ ಕ್ರಮ ತಗೊಂಡು ಮುಂದೆ ಹಿಂಗೆ ಆಗ್ದಂಗೆ ನೋಡ್ಕೊಳ್ಳಿಲ್ಲ ಅಂದರೆ ನಾಳೆ ಬೆಳಗ್ಗೆನೂ ಇಂಥದ್ದು ಘಟನೆಗಳು ತುಂಬಾ ಆಯ್ತವೆ.
ಹ್ಮ್. ಹ್ಮ್.
ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ. ಈಗೇನೋ ಯಾರೋ ಒಬ್ರು ಧೈರ್ಯ ಇರೋರು ಅವ್ರು ಬಂದು ಕೇಳಿದ್ರು ಕೂಡ ಏನೋ ಆಯಿತು ಅದು ಒಂದು ಇದು ಒಂದು ಹೇಳ್ಕೊಂಡು ಕಾಲ ಕಳೀತಾರೆ. ಮನ ಮರ್ಯಾದೆಗೆ ಇನ್ನೋಸೆಂಟ್ ಮ್ಯಾನ್ಗಳು ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಒಂದು ಸಾರಿ ಹೇಳ್ತಾರೆ, ಎರಡು ಸಾರಿ ಹೇಳ್ತಾರೆ, ಮೂರನೇ ಸಾರಿಗೆ ಪಾಯ್ಸನ್ ತಗೊಂಡು ಈ ಥರ ಪ್ರಾಣ ಹಾನಿ ಮಾಡ್ಕೋತಾರೆ. ಇದಾಗಬಾರ್ದು ಅಂತಂದರೆ ಸರ್ಕಾರದ ಸುಗ್ರೀವಾಜ್ಞೆ ಪ್ರಕಾರ ಅವ್ರು ಸಾಲ ಕೊಟ್ಟರೆ ಅವ್ರು ಕೇಳಬಾರ್ದು ಅಂತಲ್ಲ, ಕೇಳಿ ಒಂದು ಧರ್ಮವಾದ ಬಡ್ಡಿ ಹಾಕ್ಬೇಕು. ಇವ್ರು ಹತ್ತು ಪರ್ಸೆಂಟ್ ಬಡ್ಡಿ ತಗೊಂಡು ಸಾಮಾನ್ಯ ರೈತ ಜೀವನ ಮಾಡೋದೇ ಕಷ್ಟ. ಹತ್ತು ಪರ್ಸೆಂಟ್ ಬಡ್ಡಿ ಹತ್ತು ಪರ್ಸೆಂಟ್ ಬಡ್ಡಿನ ಕಟ್ಟಿ ಇ ಎಮ್ ಐ ಎಲ್ಲಿ ಕಟ್ತಾರೆ ಅವರು? ಗ್ರಾಮೀಣ ಪ್ರದೇಶದಲ್ಲಿ ವರ್ಷಕ್ಕೆ ಮಳೆ ಆಶ್ರಯದಲ್ಲಿ ಜೀವನ ಮಾಡೋಂಥ ಪರಿಸ್ಥಿತಿ. ಅದರಲ್ಲಿ ಇವ್ರು ಬಂದು ಸಾಲ ಬೇಕಾ ಅಂದ್ಕೊಂಡು ಬಂದು ಮನೆ ಹತ್ರ ಬಂದು ಎಲ್ಲ ಡಾಕ್ಯುಮೆಂಟು ತಗೊಂಡು ಮಾಮೂಲಿ ಸಾಲ ಕೊಟ್ಬಿಡ್ತಾರೆ. ಸಾಲ ಕೊಟ್ಟ ಮೇಲೆ ಗುಂಡಾಜಿ ಟೈಪು ಗುಂಡಾಗಿರಿ ಮಾಡ್ಕೊಂಡು ಅಲ್ಲಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಹಿಂಗೆಲ್ಲ ಮಾಡಿ ಇವರು ಇವತ್ತಿನ ಸಾವಿಗೆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳೇ ಕಾರಣ ಅಂತ ನಾವು ಹೇಳ್ತೀವಿ.